ನಮಸ್ಕಾರ ಎಲ್ರಿಗೂ, ರೋಚಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Prajwal revanna pen drive ಪ್ರಕರಣದ ಬಗ್ಗೆ ಮಾತಾಡಿದಂಥ ಕುಮಾರಸ್ವಾಮಿ ಅವರು ಮತ್ತೊಂದು ಬಿಗ್ ಬಾಂಬನ್ನು ಸಿಡಿಸಿದ್ದಾರೆ. ಇಡೀ ಸರ್ಕಾರದ ಬುಡವನ್ನೇ ಅಲುಗಾಡಿಸುವಂತಹ ಅಥವಾ ಇಡೀ ಸರ್ಕಾರವನ್ನೇ ಪತನಗೊಳಿಸುವಂತಹ ಆಡಿಯೋ, ಆ ಆಡಿಯೋವನ್ನು ಡಿಲೀಟ್ ಮಾಡುವಂತಹ ಅಥವಾ ಆ ಆಡಿಯೋವನ್ನು ವಶಕ್ಕೆ ಪಡೆದುಕೊಳ್ಳುವ ಪ್ರಯತ್ನ ನಡೀತಿದೆ ಅಂತ ಕುಮಾರಸ್ವಾಮಿ ಅವರು ಹೊಸದೊಂದು ಬಾಂಬನ್ನು ಸಿಡಿಸಿದ್ದಾರೆ. ಹಾಗಾದರೆ ಏನದು ವಿಚಾರ, ಯಾವುದದು ಬಾಂಬ್, ಎಲ್ಲದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮೈಸೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತಾಡಿದಂಥ ಅವರು, ಅಧಿಕಾರಿಗಳು ಭ್ರಷ್ಟಾಚಾರಕ್ಕೆ ಹಣ ಹೊಂದಿಸಲು ಯಾವ ರೀತಿ ಪರದಾಡ್ತಿದ್ದಾರೆ ಎಂಬ ಬಗ್ಗೆ ಮಾಹಿತಿ ಇದೆ. ಈ ಬಗ್ಗೆ ಕ್ರಮ ಕೈಗೊಳ್ತಾರ? ಸಿಎಂ ನನ್ನನ್ನು ಹಿಟ್ ಆ್ಯಂಡ್ ರನ್ ಅಂತಾರೆ. ಈ ಹಿಂದೆ ದಾಖಲೆಗಳ ಸಮೇತ ನಾನು ಮಾಡಿದ ಆರೋಪಗಳಿಗೆ ಎಷ್ಟು ಕ್ರಮ ಕೈಗೊಂಡಿದ್ದಾರೆ? ಕ್ರಮ ತೆಗೆದುಕೊಳ್ಳಲು ಈ ಸರ್ಕಾರದಿಂದ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾನು ಪೆನ್ಡ್ರೈವ್ ಕೊಡೋದಲ್ಲ ಅಂತ ಅಂದರು. ಇನ್ನು ತಿಮಿಂಗ್ಲ ಗೃಹ ಸಚಿವ ಜಿ ಪರಮೇಶ್ವರ ಪಕ್ಕದಲ್ಲೇ ಕೂತ್ಕೊಂಡಿರುತ್ತೆ. ತಿಮಿಂಗ್ಲ ಯಾರು ಅನ್ನೋದು ಪರಮೇಶ್ವರ್ಗೆ ಚೆನ್ನಾಗಿ ಗೊತ್ತಿದೆ. ಈ ತಿಮಿಂಗ್ಲವನ್ನು ಹಿಡಿಯೋದು ಬಿಟ್ಟು ನನ್ನನ್ನು ಕೇಳಿದರೆ ಹೇಗೆ? SITಯನ್ನು ಕಾಣದ ಕೈ ನಿಯಂತ್ರಣ ಮಾಡ್ತಾ ಇದೆ. ಅವರದ್ದೇ ಮಂಡ್ಯ ಶಾಸಕರೊಬ್ಬರು ಒಂದು ವಾರದಲ್ಲಿ ತಿಮಿಂಗ್ಲ ಸಿಗುತ್ತೆ ಅಂತ ಹೇಳಿದರು. ಏನಾಯಿತು ಅಂತ ಅದಕ್ಕೆ ಪ್ರಶ್ನೆ ಕೂಡ ಮಾಡಿದ್ರು. ಇನ್ನು ತಿಮಿಂಗ್ಲವನ್ನು HD Kumaraswamy ನುಂಗ್ಲಿ ಅಂತ DK Shivakumar ಈ ಹಿಂದೆ ಹೇಳಿದರು. ಇದೇ ವಿಚಾರಕ್ಕೆ ಪ್ರತಿಕ್ರಿಯಿಸಿದಂಥ HD Kumaraswamy ಅವರು ಸಮಯ ಬಂದರೆ ನುಂಗಿದ್ರೆ ಆಯಿತು ಅಂತ ಅಂದರು. ಇನ್ನು SIT ಅಧಿಕಾರಿಗಳು ಗೃಹ ಸಚಿವರಿಗೆ ಮಾಹಿತಿ ಕೊಡ್ತಾ ಇಲ್ಲ, ಬೇರೆಯವರಿಗೆ ಮಾಹಿತಿ ಕೊಡ್ತಾ ಇದ್ದಾರೆ. SIT ತನಿಖೆ ಸರಿಯಾಗಿ ಆಗ್ತಾ ಇಲ್ಲ. ನಿಮ್ಮ ತಂದೆ ತಾಯಿ ಅಕ್ಕ ತಂಗಿ ಅವ್ರ ಮುಖ ನೋಡಿಕೊಂಡು ತನಿಖೆ ಮಾಡೋದು ಬೇಡ, ನೊಂದ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಿ ಅಂತ SIT ಅಧಿಕಾರಿಗಳಿಗೆ ಮನವಿ ಮಾಡಿದ್ರು. SIT ಅವರು ಅನವಶ್ಯಕವಾಗಿ ಕೆಲವರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ದೇವರಾಜೇಗೌಡರನ್ನ ಪ್ರಕರಣ ದಾಖಲಾಗಿ ಒಂದು ತಿಂಗಳ ನಂತರ ಅವ್ರನ್ನ ಅರೆಸ್ಟ್ ಮಾಡಿದ್ದು ಯಾಕೆ ಅಂತ SPಗೆ HD Kumaraswamy ಅವರು ಪ್ರಶ್ನೆ ಮಾಡಿದ್ರು. ಇನ್ನು HD Kumaraswamy ಅವರು ಹೇಳೋದೇನಂತಂದರೆ, ದೇವರಾಜೇಗೌಡರ ಬಳಿ ಇರುವಂತಹ ಆ ಸ್ಫೋಟಕ ಆಡಿಯೋ ಹೊರಗೆ ಬಂದರೆ ಇಡೀ ಸರ್ಕಾರನೇ ಬುಡಮೇಲಾಗುತ್ತೆ. ಅದಕ್ಕೋಸ್ಕರನೇ ದೇವರಾಜೇಗೌಡರನ್ನ ಅರೆಸ್ಟ್ ಮಾಡಿತ್ತು. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಅವ್ರ ಹತ್ರ ಇರೋ ಆಡಿಯೋವನ್ನು ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ HD Kumaraswamy ಅವರು ಆರೋಪ ಮಾಡಿದ್ರು. ದೇವರಾಜೇಗೌಡರ ಬಳಿ ಇಡೀ ಸರ್ಕಾರನ ಪತನಗೊಳಿಸುವಂಥ ಆಡಿಯೋ ಒಂದಿದೆಯಾ? ಇದು ಕುಮಾರಸ್ವಾಮಿ ಹೇಳ್ತಿರೋದಂತಲ್ಲ. ಅವರು ಅರೆಸ್ಟ್ ಆಗೋ ಟೈಮಲ್ಲಿ ಪ್ರಮುಖ ಸುದ್ದಿವಾಹಿನಿಯಲ್ಲೂ ಕೂಡ ಈ ರೀತಿಯ ಒಂದು ಸುದ್ದಿ ಬಂತು. ದೇವರಾಜೇಗೌಡ ಕಾರಲ್ಲಿ ಏನೇನಿತ್ತು? ಲಗೇಜು, ಬಟ್ಟೆ, ಅಂದರೆ 2-3 ದಿವಸಕ್ಕೆ ಆಗುವಷ್ಟು ಬಟ್ಟೆ, ಲಗೇಜ್ ಇತ್ತು. ಅದನ್ನೆಲ್ಲ ಹಿಡ್ಕೊಂಡು ದೇವರಾಜೇಗೌಡರು ಡೆಲ್ಲಿಗೆ ಹೊರಟಿದ್ರು. ಅಂದರೆ ಸೀದಾ ಡೆಲ್ಲಿಗೆ ಹೋಗಿ ಡೆಲ್ಲಿಯಲ್ಲಿ BJP ಹೈಕಮಾಂಡ್ನ ಮೀಟ್ ಮಾಡಿ, ಅಂದರೆ BJP ನಾಯಕರುಗಳನ್ನ ಭೇಟಿ ಮಾಡಿ ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ದೇವರಾಜೇಗೌಡರ ಬಳಿ ಇದ್ದಂಥ ಏನು ಆಡಿಯೋ ಬಾಂಬ್ ಇತ್ತಲ್ಲ, ಅದನ್ನು ಅಲ್ಲೇ ಪ್ರೆಸ್ ಮೀಟ್ ಮಾಡಿ ಅದನ್ನು ಬ್ಲಾಸ್ಟ್ ಮಾಡುವಂಥ ಪ್ರಯತ್ನದಲ್ಲಿ ದೇವರಾಜೇಗೌಡರು ಇದ್ದು ಅಂತ ಪ್ರಮುಖ ಸುದ್ದಿವಾಹಿನಿಗಳಲ್ಲಿ ಅವತ್ತು ನ್ಯೂಸ್ ಬಂತು. ಅಷ್ಟೇ ಅಲ್ಲದೆ ಆ ಸಮಯದಲ್ಲಿ ಒಂದಷ್ಟು ಸುದ್ದಿವಾಹಿನಿಗಳು ಇದೇ ಕಾರಣಕ್ಕೆ ದೇವರಾಜೇಗೌಡರನ್ನ ಸರ್ಕಾರ ಅರೆಸ್ಟ್ ಮಾಡ್ತು ಅಂತ ಇತ್ತು. ಇನ್ನು ಈಗ ಕುಮಾರಸ್ವಾಮಿಯವರು ಹೇಳ್ತಿರೋದು ಕೂಡ ಅದೇ. ಹೀಗಾಗಿ ಈಗ ಅದಕ್ಕೊಂದಷ್ಟು ಬೆಲೆ ಬಂತಂದಾಗಿದೆ. ದೇವರಾಜೇಗೌಡರ ಬಳಿ ಇರುವಂಥ ಆ ಆಡಿಯೋ ಇಡೀ ಸರ್ಕಾರವನ್ನು ಬೀಳ್ಸತ್ತೆ ಅಥವಾ ಪತನ ಮಾಡುತ್ತೆ ಅನ್ನೋ ಭಯದಲ್ಲಿ ಸರ್ಕಾರ ದೇವರಾಜೇಗೌಡರನ್ನ ಅರೆಸ್ಟ್ ಮಾಡ್ತಾ. ಒಂದು ವೇಳೆ ಈ ಪ್ರಕರಣದಲ್ಲಿ ದೇವರಾಜೇಗೌಡರ ಬಳಿ ಇರುವಂಥ ಆ ಆಡಿಯೋ ನಿಜ ಆಗಿದ್ದರೆ ಯಾರ ವಿಷಯ ಹೊರಗಡೆ ಬರುತ್ತೆ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.